ಮಿತ್ರರೇ, ಎಲ್ಲರೂ ಒತ್ತಡದಲ್ಲಿದ್ದಾರೆ. ಜೀವನವೇ ಒಂದು ಒತ್ತಡ ಈಗಿನ ಕಾಲದಲ್ಲಿ. ನಾನು ಹರೀಶ್ ಕುಮಾರ್ ಅವರು ಮಾತಾಡಿಕೊಳ್ತಾ ಇದ್ದೆವು. ನಾವು ಇಷ್ಟೊತ್ತು ಕೂತಿದ್ದೇವೆ ಅಂತ ಹೇಳಿದರೆ ನಾವು ಪುರುಷೊತ್ತಲ್ಲಿದ್ದೇವೆ ಅಂತ ಹೇಳಿ ಯಾರು ತಿಳ್ಕೊಳ್ಳೋದು ಬೇಡ. ನಮಗೂ ಫೋನ್ಗಳು ಬರ್ತಾ ಇದೆ. ಪಕ್ಕನೆ ಮೇರದಾನೆಪ್ಪ ಮೂಲು ಆರಾಮಡು ಕೊಲ್ಲಂದೇರು ಮೇರ್ಲ ಶಾಸಕರು ಮಾತೆರ್ಲ ಪಾತೆರ್ದ ಲಕ್ಕೊಂದು ಪೋಂದುಲೇರು ಮೇರು ಕೊಲ್ಲದೇರು, ಬಹುಶಃ ಮೇರು ಭಾರಿ ಪುರುಷೋತ್ತದ ಶಾಸಕರು ಪೊಡು ಅಂತೇಳಿ ಯಾರಾದರೂ ತಿಳ್ಕೊಳ್ಳೋದು ಬೇಡ ಅಂತ ಹೇಳಿ. ಎರಡನೆಯ ಸಮಾಧಾನ ಏನು ಅಂತೇಳಿ ಕೇಳಿದರೆ, ನಾವಿಬ್ಬರು ಅಜಿತ್ ಹನುಮಕ್ಕನವರು ಮಾತಾಡುವಾಗ ಅದನ್ನು ಮಾತಾಡಿಕೊಂಡೆವು. ನಾನು ಸಹ ಒಂದು ಪಿ ಯು ಸಿಯಲ್ಲಿ ಎರಡು ಸಬ್ಜೆಕ್ಟಲ್ಲಿ ಫೇಲ್ ಆದವನೇ. ಒಂದು ಸಮಾಧಾನ ಆಯ್ತು ನನಗೆ ಸಹ, ತೊಂದರೆ ಇಲ್ಲ. ಆದರೆ ಕೂತು ಮತ್ತೆ ಆಲೋಚನೆ ಮಾಡಿದೆ, ಯಾಕೆ ಹಿಂದಿನ ಬೆಂಚಿನವರು ಈ ರಾಜಕೀಯದಲ್ಲಿ ಮೇಲೆ ಬರ್ತಾರೆ ಅಂತ ಹೇಳಿ. ಮೊದಲ ಬೆಂಚಿನವರು ಒಳ್ಳೆ ಮಾರ್ಕ್ ತಗೊಂಡು ಡಾಕ್ಟರು ಇಂಜಿನಿಯರ್ ಆಗಿ ಹೋಗ್ತಾರೆ. ಅದು ಸಹ ಈ ದೇಶದಲ್ಲೇ ಇದ್ದಾರೆ ಅಂತ ಹೇಳಿ ಆದರೆ ಸಮಾಧಾನ, ಇಲ್ಲ ಅಂತ ಹೇಳಿ ಆದರೆ ವಿದೇಶಕ್ಕೆ ಹೋಗ್ತಾರೆ. ಅದರ ನಂತರದವರು ನೆಕ್ಸ್ಟ್ ಮಾರ್ಕಿನವರು ಎಲ್ಲ ಸರ್ಕಾರಿ ಸೇವೆಗಳಿಗೆ ಹೋಗ್ತಾರೆ. ಅವರಿಗೆ ರಾಜಕೀಯಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ಮತ್ತೆ ಉಳಿಯುವುದು ಯಾರು? ನಾವೇ, ಹಿಂದಿನ ಬೆಂಚಿನವರೇ. ಆದರೆ ಹಿಂದಿನ ಬೆಂಚಿನವರಿಗೆ, ಕಡಿಮೆ ಮಾರ್ಕ್ ತೆಗೆದವರಿಗೆ ಒಂದಂತೂ ಸತ್ಯ, ಅವರಿಗೆ ಸೋಲುವುದು ಗೊತ್ತಿರ್ತದೆ. ಯಾರು ಜೀವನದಲ್ಲಿ ಸೋಲ್ಲಿಕ್ಕೆ ತಯಾರಿರ್ತಾರೆ ಅವರು ಜೀವನದಲ್ಲಿ ಗೆಲ್ತಾರೆ ಕೂಡ. ಮತ್ತು ಸೋಲುವವರ ಸಂಖ್ಯೆ ಜಾಸ್ತಿ. ಹಾಗಾಗಿ ನಾವು ಓಟಿಗೆ ನಿಂತರೆ ಸೋಲುವವರೆಲ್ಲ ನಮಗೆ ಓಟು ಕೊಡ್ತಾರೆ, ಮೇರೆ ನಮ್ಮ ಲೆಕ್ಕನೇ ಮಾರ್ರೆ ಉಪ್ಪಾಡು ಅಂತ ಹೇಳಿ. ನಮಗೆ ಜನರ ಮಧ್ಯೆ ಇರುವುದರಿಂದಾಗಿ ಜನರ ಕಷ್ಟ ಏನು ಅಂತ ಹೇಳುವಂಥದ್ದು ಹತ್ತಿರದಿಂದ ಗೊತ್ತಿರ್ತದೆ. ಊರಿನಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ, ಸುಮ್ಮನೆ ಒಂದು ಅಂದರೆ ಎಲ್ಲರೂ ಮಾತಾಡಿದ್ದನ್ನೇ ನಾನು ಮಾತಾಡಿದರೆ ನಿಮಗೂ ಬೋರ್ ಆಗ್ಬೋದು ಅಂತ ಹೇಳುವ ದೃಷ್ಟಿಯಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ನೋಡಿ, ನೀವು ಊರಿನಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ, ಕಾರ್ಯಕ್ರಮ ಮಾಡೋದಕ್ಕೆ ಸಿಗುವರು ಯಾರು ಅಂತ ಹೇಳಿ ನೋಡಿ, ಕುರ್ಚಿಯಿಂದ ಹಿಡಿದು ಎಲ್ಲವನ್ನು ಹಿಡಿದು ಯಾರು ಜನರ ಮಧ್ಯೆ ಇರ್ತಾರೆ ಅವರೇ ಸಿಗುದು. ಆ ದೃಷ್ಟಿಯಲ್ಲಿ ಒಂದರ್ಥದಲ್ಲಿ ಈ ವ್ಯವಸ್ಥೆ ಇವತ್ತು ನಾನು ಎಂ ಎಲ್ ಸಿ ಆಗುವುದಕ್ಕೆ ಕಾರಣ ಆಗಿದೆ, Harish Kumar M L C ಆಗುವುದಕ್ಕೆ ಕಾರಣ ಆಗಿದೆ. ಇವತ್ತು ಈ ಷಷ್ಟ್ಯಬ್ದಿ ಕಾರ್ಯಕ್ರಮವನ್ನ ಸಮಾಜ ಒಟ್ಟಾಗಿ ಯಾಕೆ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವರು ಬರೀ ಇಂಜಿನಿಯರ್ ಆಗಿದ್ದುಕೊಂಡು, ಅಧಿಕಾರಿ ಆಗಿದ್ದುಕೊಂಡು, ನಾನು ಅಧಿಕಾರಿ ಅಂತ ಹೇಳಿಕೊಂಡು ಆ ಅಧಿಕಾರದ ವ್ಯಾಪ್ತಿಯಲ್ಲಿಯೇ ಕೆಲಸ ಮಾಡ್ತಾ ಇದ್ರೆ ಊರಿನ ಇಷ್ಟು ಜನ ಒಟ್ಟಿಗೆ ಸೇರಿ ಅವರಿವತ್ತು ನಿವೃತ್ತ ಜೀವನಕ್ಕೆ ಕಾಲಿಡುವಾಗ, ಷಷ್ಟ್ಯಬ್ದಿಗೆ ಕಾಲಿಡುವಾಗ ಇಷ್ಟು ಜನ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ಯಾಕೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿದ್ರೆ, ಅವರು ಋಣಗಳ ಬಗ್ಗೆ ಹೇಳಿದ್ರಲ್ಲ, ಈ ರೀತಿಯಲ್ಲಿ ಒಂದು ಜವಾಬ್ದಾರಿ, ಅದು ಅಧಿಕಾರ ಅಂತ ಹೇಳುವಂಥದ್ದನ್ನು ನಾನು ಹೇಳೋದಿಲ್ಲ, ಜವಾಬ್ದಾರಿ ಅಂತ ಹೇಳುವಂತಹ ರೀತಿಯಲ್ಲಿ ಅವರು ಸಮಾಜದ ಜೊತೆಗೆ, ಅದು ಇಲ್ಲಿರಬಹುದು ಅಥವಾ ಅಲ್ಲಿರಬಹುದು, ಸರ್ಕಾರಿ ಸ್ಥಾನದಲ್ಲಿರಬಹುದು ಅಥವಾ ಈ ಅರಮನೆಯ ಸ್ಥಾನದಲ್ಲಿರಬಹುದು, ಸಮಾಜವನ್ನ ಒಟ್ಟಾಗಿಟ್ಟುಕೊಂಡಿದ್ದಾರೆ. ನಮ್ಮ ಕಷ್ಟ ಸುಖಗಳಿಗೆ ಅವರು ಭಾಗಿಯಾಗಿದ್ದಾರೆ. ತಾನು ದುಡಿದದ್ರಲ್ಲಿ ಏನಾದರೂ ಒಂದನ್ನ ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂತಹ ಭಾವನೆಯ ಜೊತೆಗೆ ಎಲ್ಲರೂ ಈ ಮಾತನ್ನು ಹೇಳಿದ್ದಾರೆ. ನನ್ನದು ಅನುಭವ ಅದೇ. ಎಂತೆಂಥವರೆಲ್ಲ ನಾವು ಸಾಮಾನ್ಯವಾಗಿ ರಾಜಕೀಯದವರು ಸ್ವಲ್ಪ ಅಧಿಕಾರಿಗಳು ಸಿಕ್ಕಿದ್ರೆ ಜನರಿಗೆ ಸಮಾಧಾನ ಮಾಡುವ ದೃಷ್ಟಿಯಲ್ಲಿ ಗಟ್ಟಿ ಮಾತಾಡೋದು ಜಾಸ್ತಿ. ಗಟ್ಟಿ ಅಂತೇಳಿ ಹೇಳಿದ್ರೆ ನಾನು ಒಳ್ಳೆಯ ಶಬ್ದ ಉಪಯೋಗ ಮಾಡಿದ್ದೇನೆ, ಇಲ್ಲದಿದ್ರೆ ಜನರ ಎದುರು ಅಧಿಕಾರಿಗಳಿಗೆ ಗಟ್ಟಿ ಮಾತಾಡಿದ್ರೆ ಅವ ದೊಡ್ಡ ಲೀಡರ್ ಅಂತ ಹೇಳುವಂತಹ ಭಾವನೆ. ಆದರೆ ಎಷ್ಟೇ ಗಟ್ಟಿ ಮಾತಾಡಿ ಶಿವಪ್ರಸಾದ್ ಅಜಿಲ್ರು ನಗ್ತಾ ಆ ಸಮಸ್ಯೆಗಳನ್ನೆಲ್ಲ ಪರಿಹರಿಸ್ತಿದ್ದಂತಹ ಕ್ರಮ ಏನಿದೆ, ಅವರಿಗೆ ಖಂಡಿತವಾಗಿ ಅವರ ಆ ತಾಳ್ಮೆಗೆ, ಅವರ ಆ ಸಹನೆಗೆ ನಾವೆಲ್ಲರೂ ಒಂದು ಚಪ್ಪಾಳೆಯನ್ನು ಕೊಡಲೇಬೇಕು ಅಂತ ಹೇಳಿ ತಿಳ್ಕೊಳ್ತೇನೆ. ಸುಮ್ಮನೆ ಹಿರಿಯರು ಹೇಳಲಿಲ್ಲ, ತಾಳಿದವ ಬಾಳಿಯಾನು ಅಂತ ಹೇಳಿ. ಒಂದೇ ಕ್ಷೇತ್ರದಲ್ಲಿ ಒಂದೇ ಸ್ಥಳದಲ್ಲಿ ಇಷ್ಟು ವರ್ಷ, ಮೂವತ್ತೆಂಟು ವರ್ಷಗಳ ಕಾಲ ಒಬ್ಬರು ಅಧಿಕಾರಿಯಾಗಿ ಅವರು ಸೇವೆ ಸಲ್ಲಿಸಿದ್ದಾರೆ ಅಂತ ಹೇಳಿ. ಆದರೆ ಸಾಮಾನ್ಯವಾಗಿ ರಾಜಕೀಯದವರು ಮಾಡೋದು ಇನ್ನೊಂದು ಯಾವುದು ಅಂತ ಹೇಳಿ ಕೇಳಿದ್ರೆ, ಸ್ವಲ್ಪ ಸಮಾಧಾನ ಇಲ್ಲ ಅಂತ ಹೇಳಿ ಆದ್ರೆ ಅವರ ಅಧಿಕಾರ ತೋರಿಸಿ ಅವರನ್ನ ಟ್ರಾನ್ಸ್ಫರ್ ಮಾಡೋದು. ಇಷ್ಟು ಮಧ್ಯೆಯೂ ಮೂವತ್ತೆಂಟು ವರ್ಷಗಳ ಕಾಲವೂ ಕೂಡ ಇಲ್ಲಿ ಒಂದೇ ಸ್ಥಳದಲ್ಲಿ ಅವರು ಇದ್ದಾರೆ ಅಂತ ಹೇಳಿ ಆದರೆ ಅದು ಅವರು ಮಾಡುವ ಸೇವೆಯ ಕಾರಣಕ್ಕೆ ಅವರು ಇದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ನಾನು ಯಾವಾಗಲೂ ನಂಬುವಂತಹ ಒಂದು ವಾಕ್ಯ ಇದೆ, ಯಾವುದು ಅಂತ ಹೇಳಿ ಕೇಳಿದ್ರೆ, if you love somebody then show it ಅಂತ ಹೇಳಿ. ನೀವು ಯಾರನ್ನಾದರೂ ಪ್ರೀತಿಸ್ತೀರಿ ಅಂತ ಹೇಳಿ ಆದರೆ, ಗೌರವಿಸ್ತೀರಿ ಅಂತ ಹೇಳಿ ಆದರೆ ಅದನ್ನು ತೋರಿಸಬೇಕು ನಾವು.
ಅದು ಕುಟುಂಬದ ಜೀವನದಲ್ಲಿಯೂ ಅದು ಆಗ್ತದೆ, ಸಾಮಾಜಿಕ ಜೀವನದಲ್ಲಿಯೂ ಆಗ್ತದೆ. ಇಪ್ಪತ್ತೆರಡು ವರ್ಷಗಳಿಂದ ಈ ಮಕ್ಕಳಿಗೆ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಸಮಾಜದ ಬೇರೆ ಬೇರೆ ಚಟುವಟಿಕೆಗಳಿಗೆ ಅರಮನೆಯ ಅರಸರ ನೇತೃತ್ವದಲ್ಲಿ ಇಷ್ಟೆಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಯಾವುದಾದರೂ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ನಮ್ಮ ಕೃತಜ್ಞತೆಯನ್ನ, ನಮ್ಮ ಪ್ರೀತಿಯನ್ನ ತೋರಿಸಬೇಕು. ಆಗಲೂ ಈಗಲೂ ಒಂದು ವಿಶೇಷ ಸಂದರ್ಭದಲ್ಲಿ ತೋರಿಸಬೇಕು. ಆ ರೀತಿಯಲ್ಲಿ ಇವತ್ತು ಅವರು ಅರವತ್ತು ವರ್ಷ ಷಷ್ಟ್ಯಬ್ದ, ಅದು ಮನುಷ್ಯನ ಜೀವನದ ಅರವತ್ತು ಸಂವತ್ಸರಗಳನ್ನು ದಾಟಿ ಸಿಗುವಂತಹ ಒಂದು ಅವಕಾಶ. ನಿವೃತ್ತಿಗೂ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ತೋರಿಸಿದಂತಹ ಪ್ರೀತಿಗೆ, ಅವರು ಮಾಡಿದಂತಹ ಸೇವೆಗೆ ಸಮಾಜವಾಗಿ ನಾವು ಅವರಿಗೆ ಗೌರವ ತೋರಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳುವಂಥದ್ದನ್ನು ತಿಳ್ಕೊಂಡು ಬದಲಾವಣೆ ಬದಲಾವಣೆ ಬದುಕಿನಲ್ಲಿ ಬಂದೇ ಬರ್ತದೆ. ನಾವು ಬೇಕು ಹೇಳಿದರೂ ಬರ್ತದೆ, ಬೇಡ ಹೇಳಿದರೂ ಬರ್ತದೆ. ಆದರೆ ಆಯಾ ಸಂದರ್ಭಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಬಾಲ್ಯದಲ್ಲಿ ಹುಡುಗಾಟ ಮಾಡಬೇಕು. ಹುಡುಗಾಟ ಮಾಡದಿದ್ರೆ ಆ ಹುಡುಗನಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ಲೆಕ್ಕ. ಸ್ವಲ್ಪ ತಾರುಣ್ಯದಲ್ಲಿ ಸ್ವಲ್ಪ ಬೇರೆ ಎಲ್ಲ ಆಸಕ್ತಿಗಳು ಹೆಚ್ಚಿರ್ತದೆ, ಆದರೆ ಒಂದು ಲಿಮಿಟ್ ದಾಟಬಾರದು ಅಷ್ಟೇ. ಈಗ ಒಂದರ್ಥದಲ್ಲಿ ಶಿವಪ್ರಸಾದರು ಅರವತ್ತರ ನಂತರ ವಾನಪ್ರಸ್ಥದ ಬ್ರಹ್ಮಚರ್ಯ, ಗೃಹಸ್ಥ, ಈಗ ವಾನಪ್ರಸ್ಥ. ವಾನಪ್ರಸ್ಥ ಅಂದ್ರೆ ಕಾಡಿಗೆ ಹೋಗುದು ಅಂತೇಳಿ ಅಲ್ಲ ಅರ್ಥ. ವಾನಪ್ರಸ್ಥ ಅಂತ ಹೇಳಿದ್ರೆ ಈಗ ಒಂದು ಅನುಭವದ ಗಣಿಯಾಗಿದ್ದಾರೆ ಅವರು. ಅರವತ್ತು ವರ್ಷದ ಜೀವನದಲ್ಲಿ ಅವರಿಗೆ ಬೇರೆ ಎಲ್ಲರೂ ಹೇಳ ಸಿಗದಂತಹ ಒಂದು ಅನುಭವ ಈ ಸ್ಥಾನದಲ್ಲಿ ಇದ್ದವರಿಗೆ ಸಿಕ್ಕಿದೆ. ಆ ಅನುಭವವನ್ನ ಸಮಾಜಕ್ಕೆ ಹಂಚಬೇಕು. ಇವತ್ತು ಅವರಿಗೆ ಓಡಾಡಿದ್ರೆ ಊರಿನಲ್ಲಿ ಅವರಿಗೆ ಸಮಾಧಾನ ಇದೆ. ಯಾಕೆಂತೇಳಿ ಕೇಳಿದ್ರೆ, ಈ ಸಂಕ ಯಾನುಪ್ಪುನಗ ಆಯ್ನ, ಈ ರೋಡು ಯಾನುಪ್ಪುನಗ ಆಯ್ನ, ಒಂದು ಹೇಳಿಕೊಳ್ಳಿಕ್ಕೆ ಒಂದಷ್ಟು ಸಂಗತಿಗಳು ನಮಗೆ ಇಲ್ಲದ ಒಂದು ಭಾಗ್ಯ ಅವರಿಗೆ ಸಿಕ್ಕಿದೆ. ಆ ದೃಷ್ಟಿಯಲ್ಲಿ ಒಂದು ಸಂತೃಪ್ತಿಯಲ್ಲಿ ಒಂದು ಸಂತೃಪ್ತಿಯಲ್ಲಿ ಇವತ್ತವರು ಅರವತ್ತನೇ ವರ್ಷದ ಸಂದರ್ಭದಲ್ಲಿ ನಿವೃತ್ತ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅದು ಪ್ರವೃತ್ತ ಜೀವನವಾಗಲಿ, ಸಮಾಜಕ್ಕೆ ಇನ್ನಷ್ಟು ಕೊಡುವಷ್ಟು ಶಕ್ತಿ ಭಗವಂತ ಅವರಿಗೆ ಕೊಡಲಿ. ಅವರಿಗೆ ಎಲ್ಲ ರೀತಿಯಿಂದಲೂ ಸಹಕರಿಸಿದಂತಹ ಸಹಧರ್ಮಿಣಿಯವರು. ನಮ್ಮಲ್ಲಿ ಸರಿ ಹೇಳ್ತಾರೆ, ಗಂಡನ ಏನೆಲ್ಲ ಒಳ್ಳೆಯದಾಗಿದೆ ಅದಕ್ಕೆ ಸರಿ ಸರಿಯಾಗಿ ಹೆಂಡತಿಯ ಕೊಡುಗೆಯು ಸಹಧರ್ಮಿಣಿಯ ಕೊಡುಗೆಯೂ ಇದೆ. ಹಾಗಾಗಿ ಅವರಿಗೂ ಕೂಡ, ಅವರಿಬ್ಬರಿಗೂ ಎಲ್ಲರ ಪರವಾಗಿ ವಿಶೇಷವಾದಂತಹ ಶುಭಾಶಯವನ್ನ ಕೋರ್ತಾ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಬದಲಾವಣೆಯ ದೃಷ್ಟಿಯಿಂದ. ಬದಲಾವಣೆ ಸಹಜ ಅಂತೇಳಿ ಹೇಳ್ತಾರೆ. ಇಂದು ಏನು ನಿನ್ನದಾಗಿದೋ ನಿನ್ನೆ ಇನ್ನೊಬ್ಬರದಾಗಿತ್ತು, ನಾಳೆ ಮತ್ತೊಬ್ಬರದಾಗಲಿರುವುದು. ಬದಲಾವಣೆ ಬದುಕಿನ ನಿಯಮ. ಆ ದೃಷ್ಟಿಯಲ್ಲಿ ಸಂತೃಪ್ತಿಯಿಂದ ನಿವೃತ್ತ ಜೀವನಕ್ಕೆ ಕಾಲಿಡುವಂತಹ ಶಿವಪ್ರಸಾದ್ ಅಜಿಲ ದಂಪತಿ ಶಿವಜ ಶಿವಪ್ರಸಾದರಿಗೆ ಅವರು ನಂಬುವಂತಹ ಸೋಮನಾಥೇಶ್ವರಿ ಮತ್ತು ಸತ್ಯದೇವತೆ ಎಲ್ಲ ರೀತಿಯಿಂದಲೂ ಸಮಾಜಮುಖಿಯಾಗಿ ಬದುಕುವಂತಹ ಸ್ವಾಮೀಜಿಯವರು ಆಗಲೇ ಹೇಳಿದರು, ಬದುಕಿನಲ್ಲಿ ಸರಿಯಾಗಿ ಬದುಕಿದ್ರೆ ನೂರಿಪ್ಪತ್ತು ವರ್ಷ ಅಂತ ಒಬ್ಬ ಮನುಷ್ಯನ ಎರಡು ಅರವತ್ತು ಸಂವತ್ಸರಗಳ ಎರಡು ಚಕ್ರವನ್ನು ನೋಡುವಷ್ಟು ನಾವು ಸರಿಯಾಗಿದ್ದರೆ ಮಾತ್ರ ಅದು ಬರ್ತದೆ. ಅಷ್ಟು ಕಾಲ ಬದುಕುವಂಥದ್ದು. ದೇವರು ಅವರಿಗೆ ಎಲ್ಲರೂ ಹಿರಿಯರ ಆಶೀರ್ವಾದ ಮಾಡುವಾಗ ಮಾಡ್ತಾರೆ, ನೂರು ವರ್ಷ ಬಾಳ್ಲಿ ಅಂತ ಹೇಳುವಂತಹದ್ದು. ಆ ದೃಷ್ಟಿಯಲ್ಲಿ ನಾನು ಕೂಡ ಆ ಭಗವಂತನಲ್ಲಿ ಅವರಿಗೆ ಶತಾಯುಷವನ್ನ ಬೇಡ್ತಾ, ಅವರ ನೂರು ವರ್ಷದ ಕಾರ್ಯಕ್ರಮ ಏನಾದರೂ ಆಗುದಿದ್ರೆ ಆವಾಗ ನಾನು ಬರುವ ಹಾಗೆ ಆಗ್ಲಿ ಅಂತ ಹೇಳಿ ದೇವರಲ್ಲಿ ಬೇಡ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಧನ್ಯವಾದ.